ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಪ್ರಯುಕ್ತ ಇಂದು ಅಥಣಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿಯ ಜನಪ್ರಿಯ ಶಾಸಕರಾದ ಶ್ರೀ ಲಕ್ಷ್ಮಣ ಸವದಿಯವರು, ಪರಮ ಪೂಜ್ಯರಾದ ಶ್ರೀ ಶಿವಬಸವ ಸ್ವಾಮೀಜಿ ಹಾಗೂ ಸೆಟ್ಟರ್ ಮಠದ ಪರಮ ಪೂಜ್ಯರಾದ ಶ್ರೀ ಮರುಳಸಿದ್ದ ಸ್ವಾಮಿಗಳು, ಮಾಜಿ ಶಾಸಕರಾದ ಶಹಜಾನ್ dongargaon ಇವರೂ ಸಹ, ಪುರಸಭೆಯ ಅಧ್ಯಕ್ಷರಾದ ಶಿವಲೀಲಾ ಸದಾಶಿವ ಬೂಟಾಳಿ, ಮುಖಂಡರಾದ ಸದಾಶಿವ್ ಕೆ ಬೋಟಾಳಿ, ಖೋಕ್ಲೆ ವಕೀಲರು ಈ ಸಂದರ್ಭದಲ್ಲಿ ಬಸವ ಜಯಂತಿಯ ಉತ್ಸವ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ಅನೇಕ ಗಣ್ಯಮಾನ್ಯರು, ಮುಖಂಡರು, ಮಹಾತ್ಮರು ಹಾಗೂ ಬಸವ ಅನುಯಾಯಿಗಳು ಭಾಗಿಯಾಗಿದ್ದರು. ಪಾಲ್ಗೊಂಡು ಶ್ರೀ ಬಸವೇಶ್ವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಿದರು.
ಕ್ರೈಸ್ತ ಧರ್ಮ, ಎಲ್ಲ ಧರ್ಮಗಳ ಏನು ವಾಷಿಂಗ್ಟನ್ DC ಇವತ್ತು ದಿನ ಕಳೆದಂತೆ ಕಳೆದಂತೆ.
महाराज की जय, श्री भगशंकर महाराज की जय, जय मंगलम जय नमः पार्वतेश्वर ಮಹಾದೇವ.
ಈ ಸಂದರ್ಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳು, ಅಥಣಿಯ ಜನಪ್ರಿಯ ಶಾಸಕರಾದ ಶ್ರೀ ಲಕ್ಷ್ಮಣ ಸವದಿಯವರು ಮಾತನಾಡುತ್ತಾ,
ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿಯ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಶ್ರೀ ಗಚ್ಚಿನ ಮಠದ ಪರಮ ಪೂಜ್ಯರು, ಶೆಟ್ಟರ ಮಠದ ಪರಮ ಪೂಜ್ಯರು ಮತ್ತು ಎಲ್ಲ ಗಣ್ಯರು ಸೇರಿಕೊಂಡು ಇವತ್ತು ಬಸವಣ್ಣವರ ಮೂರ್ತಿಗೆ ಮಾಲಾರ್ಪಣೆ ಮಾಡೋದ್ರ ಜೊತೆಗೆ ಶೋಭಾಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿ ಬಸವಣ್ಣವರ ವಿಚಾರಧಾರೆಗಳನ್ನು ಸಮಾಜಕ್ಕೆ ತಿಳಿಸಿಕೊಡೋದ್ರ ಜೊತೆಗೆ ಅವರ ತತ್ವ ಆದರ್ಶಗಳನ್ನು ಜನರಿಗೆ ಮನದಟ್ಟು ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನು ದೇಶಾದ್ಯಂತ ಆಗುತ್ತೆ. ವಿಶೇಷವಾಗಿ ಈ ವರ್ಷ ಲೋಕಸಭೆ ಕಟ್ಟಡದಲ್ಲಿರ್ತಕ್ಕಂಥ ಲೋಕಾರ್ಪಣೆ ಮಾಡಿರ್ತಕ್ಕಂಥ ಇತ್ತೀಚೆಗೆ ಆ ಒಂದು ಸಂಸತ್ ಭವನದಲ್ಲಿಯೂ ಕೂಡ ಇವತ್ತು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅಮೇರಿಕ ದೇಶದಲ್ಲಿಯೂ ಮಾಡ್ತಾ ಇದ್ದಾರೆ. ಬಹುತೇಕ ನನಗನ್ನಿಸುತ್ತೆ ವಿಶ್ವಾದ್ಯಂತ ಇವತ್ತು ಬಸವಣ್ಣವರ ಆದರ್ಶಗಳನ್ನು ಇಡೀ ಜಗತ್ತು ಇವತ್ತು ಅದನ್ನು ಆದರದಿಂದ ಅದನ್ನು ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. 12ನೇ ಶತಮಾನದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನರ ಪರವಾಗಿ ಮತ್ತು ಜಾತೀಯತೆಯನ್ನು ಹೋಗಲಾಡಿಸಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತಕ್ಕಂಥ ಆದರ್ಶದೊಂದಿಗೆ ಬಸವಣ್ಣವರ ಕ್ರಾಂತಿ ಭಾಳ ದೊಡ್ಡ ಪ್ರಮಾಣದಲ್ಲಿ ಅವತ್ತು 12ನೇ ಶತಮಾನದಾಗ ಆಗಿರ್ತಕ್ಕಂಥದ್ದು.
ಆ ಒಂದು ಕ್ರಾಂತಿಯ ಒಂದು ವಿಷಯವನ್ನು ಆಧಾರವಾಗಿಟ್ಕೊಂಡು ಅದಕ್ಕೆ ಪ್ರೇರಣೆಯಾಗಿ ನಮ್ಮ ದೇಶದ ಸಂವಿಧಾನ ಕೂಡ ಆ ಒಂದು ಬಸವಣ್ಣವರ ವಿಚಾರಧಾರೆಗಳನ್ನು ಅಳವಡಿಸಿಕೊಂಡು ಸಂವಿಧಾನ ಮಾಡಿರ್ತಕ್ಕಂಥದ್ದು ಬಹುಶಃ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಒಂದು ಕಾರ್ಯ ಅಂತ ಹೇಳಿದರೆ ಬಹುಶಃ ಈ ಸಂದರ್ಭದಲ್ಲಿ ತಪ್ಪಾಗಲಿಕ್ಕಿಲ್ಲ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶಹಜಾನ್ dongargaon ಇವರೂ ಸಹ ಮಾತನಾಡುತ್ತಾ,
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನೆಲೆಸುವ ಪರಿ. ಅಂದರೆ ಇವತ್ತು ಇಂಡಿಯನ್ ಪೆನಲ್ ಕೋಡ್ ಏನು ಆಗ್ಯದ, ಯಾವುದು ಕ್ರೈಮ್ಸ್ ಆಗಬಾರ್ದು ಅನ್ನೋದು 12ನೇ ಶತಮಾನದಲ್ಲಿ ಅವರು ಹೇಳಿದರು. ಹಾಗೇನು ಅವರು ಒಂದು ಶೋಷಿತ ವರ್ಗಗಳನ್ನು ಎಲ್ಲರನ್ನು ಕೂಡಿಸಿಕೊಂಡು ಒಂದು ಅನುಭವ ಮಂಟಪವನ್ನು ನಿರ್ಮಾಣ ಮಾಡಿ, ಆ ಅನುಭವ ಮಂಟಪನ ಆವಾಗ 12ನೇ ಶತಮಾನದಲ್ಲಿ ಏನಿತ್ತು, ಇವತ್ತಿನ ಲೋಕಸಭೆ ಪಾರ್ಲಿಮೆಂಟ್ ಅದೇ ಅನ್ಬಹುದು ಅಂಥೇಳಿ ನಾವು ಈ ಸಂದರ್ಭದಲ್ಲಿ ಅದನ್ನು ನೆನೆಸ್ಬೇಕಾಗ್ತದೆ. ಆಗೇನು ಅಣ್ಣ ಬಸವಣ್ಣವರು ಒಂದು ಕನಸನ್ನು ಕಂಡಿದ್ದರು, ಅದನ್ನು ನಮ್ಮ ಸಂವಿಧಾನದ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏನು ಒಂದು ಸಂವಿಧಾನ ಆಯಿತು, ಆ ಸಂವಿಧಾನದ ಭಾರತ ದೇಶದಲ್ಲಿ ಇವತ್ತೇನು ಒಂದು ನಿಯಮಗಳು ಕಾನೂನುಗಳು ಅದಾವ, ಅವೆಲ್ಲರೂ ಸಹಿತ ಬಸವಣ್ಣನವರ ವಚನಗಳನ್ನು ಅನುಕರಣೆ ಮಾಡುವಂಥದ್ದು ಒಳಗೊಂಡಿರುವಂಥದ್ದು ಸಂವಿಧಾನ ಅಂತೇಳಿ ನಾನು ಹೇಳಿ, ಈ ಒಂದು ಸಂದರ್ಭದಲ್ಲಿ ಇಡೀ ಕನ್ನಡ ನಾಡಿಗೆ, ಅಥಣಿ ತಾಲೂಕಿನ ವಿಶೇಷ ಜನತೆಗೆ, ಭಾರತ ದೇಶಕ್ಕೆ, ಇಡೀ ವಿಶ್ವಕ್ಕೆ ಅವರ ಒಂದು ಸಂದೇಶದ ಮುಖಾಂತರ ಒಳ್ಳೆಯದಾಗಲಿ. ದೇವರು ನಮ್ಮೆಲ್ಲರಿಗೆ ಸಮಾನತೆ, ಅವ ಇವನಾರವ ಇವನವರವ ಇವನಾರವ ಎನಿಸದರಿಯ, ಇವನಮ್ಮವ ಇವನಮ್ಮವ ಇವ ನಿಮ್ಮ ಮನೆಯ ಮಗನೆಂದೆಣಸಯ್ಯ ಕೂಡಲ ಸಂಗಮ ದೇವ ಅಂತ ಅವ್ರು ಏನು ಹೇಳಿದಾರ, ಆ ರೀತಿ ನಾವು ಎಲ್ಲರೂ ಸಹೋದರತ್ವದಿಂದ, ಪ್ರೀತಿಯಿಂದ, ಶಾಂತಿಯಿಂದ, ಸಮೃದ್ಧಿಯಿಂದ ಬದುಕುವಂಥ ಶಕ್ತಿಯನ್ನು ಆ ವಿಶ್ವಗುರು ಬಸವಣ್ಣ ನಮಗೆ ದಯಪಾಲಿಸಲಿ ಅಂತೇಳಿ ಇವತ್ತಿನ ಸಂದರ್ಭದಲ್ಲಿ ನಾನು ಒಂದು ಶುಭಾಶಯ ಹಾರೈಕೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಪ್ರಯುಕ್ತ ಈ ಸಂದರ್ಭದಲ್ಲಿ ಖೋಕ್ಲೆ ವಕೀಲರು ಅವರು ಮಾತನಾಡುತ್ತಾ,
ಪ್ರಥಮದಲ್ಲಿ 892ನೇ ಬಸವ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ ತಿಳಿಸುತ್ತಾ, ಇವತ್ತು ದಿವಸ ನಾವೆಲ್ಲರೂ ಅಥಣಿಯಲ್ಲಿ ಅತ್ಯಂತ ಸಂಭ್ರಮದಿಂದ ಸಂತೋಷದಿಂದ ಇವತ್ತು ದಿವಸ ನಾವು ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೇವೆ. ಬಸವಣ್ಣವರು 12ನೇ ಶತಮಾನದಲ್ಲಿ ನಮಗೆ ಅನೇಕ ಕೆಲವೊಂದು ಸಂದೇಶಗಳನ್ನು ಕೊಟ್ಟು ಹೋಗಿದ್ದಾರೆ. ಸಮಾನತೆ ಮತ್ತು ಕಾಯಕವೇ ಕೈಲಾಸ, ಮಹಿಳೆಯರ ಕುರಿತು ಅಸಮಾನತೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ 12ನೇ ಶತಮಾನದಲ್ಲಿ ಅನೇಕ ಹೋರಾಟಗಳು ಮಾಡಿದರು. ಅವುಗಳನ್ನು ನಾವೆಲ್ಲರೂ ಈ ಮುಂದಿನ ದಿನಮಾನಗಳಲ್ಲಿ ಅವರ ತತ್ವಗಳು ಅಳವಡಿಸಿಕೊಂಡು ಹೋಗುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬಸವಣ್ಣವರಾಗಲಿ, ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಆಗಲಿ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಅಲ್ಲ, ಅವರು ಇಡೀ ಜಗತ್ತಿಗೆ, ಮಾನವ ಕುಲಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಂಥ ಮಹಾನತವಾದಿಗಳವರು.
ಎಲ್ಲ ಮುಖಂಡರು ವೃತ್ತದಲ್ಲಿರುವ ಧ್ವಜಾರೋಹಣ ಮಾಡುವುದರ ಮುಖಾಂತರ ಕಾರ್ಯಕ್ರಮ ಮುಕ್ತಾಯಗೊಳಿಸಿದರು.